ಇನ್ನು ಸುಪ್ರೀಂ ಕೋರ್ಟ್ ಜಾಮೀನು ಆದೇಶ ನೀಡುತ್ತೆ ಅಂತ ಗೊತ್ತಾಗ್ತಾ ಇದ್ದಂತ ಸಂದರ್ಭದಲ್ಲೇ ರಾಜ್ಯದ ಪೊಲೀಸರುಗಳು ಕೂಡ ಅಲರ್ಟ್ ಆಗಿದ್ರು. ಅಕಸ್ಮಾತ್ ಬೇಲ್ ರದ್ದಾದ್ರೆ ಆರೋಪಿಗಳನ್ನ ಸೆರೆ ಹಿಡಿಯೋದಕ್ಕೂ ಕೂಡ ಸನ್ನದ್ಧರಾಗಿದ್ದರು. ಕೋರ್ಟ್ ತೀರ್ಪು ಹೊರ ಬರ್ತಾ ಇದ್ದ ಹಾಗೆ ರೋಚಕ ಕಾರ್ಯಾಚರಣೆ ನಡೆಸಲಾಯಿತು. 7 ಆರೋಪಿಗಳನ್ನ ಬಂಧಿಸಲಾಯಿತು. ಆದರೆ ದರ್ಶನ್ ಬಂಧನಕ್ಕೂ ಮುನ್ನ ಆಡಿದಂತ ಆಟಗಳು ಮಾತ್ರ ಇತ್ತಲ್ಲ, ಬಹಳ ಖತರ್ನಾಕ್ ಆಟಗಳೇ ಆಗಿತ್ತು.
ಸುಪ್ರೀಂ ಕೋರ್ಟ್ ತೀರ್ಪು ಇವತ್ತಿಗೆ ನಿಗದಿಯಾಗಿತ್ತು. ಸರ್ಕಾರದ ಪರ ವಕೀಲರು ದರ್ಶನ್ ಜಾಮೀನು ರದ್ದಾಗುತ್ತೆ ಅನ್ನೋ ವಿಶ್ವಾಸದಲ್ಲೇ ಇದ್ರು. ಬೇಲ್ ರದ್ದಾದ್ರೆ ಮಾಡಬೇಕಾದ ಕೆಲಸ ಮಾಡಲು ಪೊಲೀಸರು ಕೂಡ ಸಜ್ಜಾಗಿದ್ರು. ಆದರೆ ತೀರ್ಪು ಬರುವ ಮೊದಲೇ ನಿನ್ನೆ ರಾತ್ರಿಯಿಂದಲೇ ಕೊಲೆ ಆರೋಪಿ ದರ್ಶನ್ ಆಟ ಶುರು ಮಾಡಿದ್ದ. ಊರಿಂದ ಊರಿಗೆ, ಕಾರಿಂದ ಕಾರಿಗೆ ಗಜನ ಊಸರವಳ್ಳಿ ಆಟ. ತಮಿಳುನಾಡು ಟು ಬೆಂಗಳೂರು ದರ್ಶನ್ ಬೃಹನ್ ನಾಟಕ. ಒಮ್ಮೆ ಆ ಕಾರು, ಮತ್ತೊಮ್ಮೆ ಈ ಕಾರು. ರಾತ್ರಿ ಕೊಡಗು, ಬೆಳಿಗ್ಗೆ ತಮಿಳುನಾಡು. ಸುಪ್ರೀಂ ಕೋರ್ಟ್ ಜಾಮೀನು ಆದೇಶದ ಹೊತ್ತಲ್ಲೇ ಸಿನಿಮಾ ಸ್ಟೈಲ್ನಲ್ಲಿ ದರ್ಶನ್ ಜಂಪಿಂಗ್ ಗೇಮ್ ಶುರು ಮಾಡಿದ್ದ. ನಿನ್ನೆ ಬೆಂಗಳೂರಿನ ಹೊಸಕೆರೆಹಳ್ಳಿಯ ಪತ್ನಿ ಫ್ಲಾಟ್ನಲ್ಲೇ ಇದ್ದ ದರ್ಶನ್ ರಾತ್ರೋರಾತ್ರಿ ಕೊಡಗಿನ ಸುಂಟಿಕೊಪ್ಪದಲ್ಲಿರುವ ಸ್ನೇಹಿತನ ಫಾರ್ಮ್ ಹೌಸ್ಗೆ ತೆರಳಿದ್ದ. ಇಂದು ಬೆಳಗ್ಗೆ 7:30ಕ್ಕೆ ಕೊಡಗಿನಿಂದ ತನ್ನ ಜೀಪ್ ರ್ಯಾಂಗ್ಲರ್ ವಾಹನದಲ್ಲಿ ಮೈಸೂರು ಮೂಲದ ಸುನೀಲ್ ಎಂಬಾತನ ಜೊತೆಗೆ ತಮಿಳುನಾಡಿಗೆ ತೆರಳಿದ್ರು. ಸತ್ಯಮಂಗಲದ ಅಂದೂರು ಬಳಿ ಜಾತ್ರೆಯಲ್ಲಿ ಭಾಗಿಯಾಗಿ 3 ಕುದುರೆ ಖರೀದಿಗೆ ಡೀಲ್ ಕುದುರಿಸಿದ್ರು. ಇದೇ ಹೊತ್ತಲ್ಲೇ ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿ ಕರೆ ಮಾಡಿ ಜಾಮೀನು ರದ್ದಾದ ವಿಚಾರ ತಿಳಿಸಿದ್ರು. ಅಲ್ಲಿಂದ ಬೆಂಗಳೂರಿಗೆ ಹೊರಟಾಗ ಮತ್ತೊಂದು ಆಟ ಶುರುವಾಗಿತ್ತು. ಪೊಲೀಸರ ಕಣ್ತಪ್ಪಿಸಲು ದರ್ಶನ್ ಭಾರೀ ಹೈಡ್ರಾಮಾ. ನೈಸ್ ರಸ್ತೆಯಲ್ಲಿ ಜೀಪ್ನಿಂದ ಇನ್ನೋವಾ ಕಾರಿಗೆ ಶಿಫ್ಟ್. ಬೇಲ್ ರದ್ದಾಗುತ್ತಿದ್ದಂತೆ ದರ್ಶನ್ನ ಬಂಧಿಸಲು ಪೊಲೀಸರು 3 ತಂಡಗಳಾಗಿ ದಿಕ್ಕು ದಿಕ್ಕುಗಳಲ್ಲೂ ಅಲರ್ಟ್ ಆಗಿದ್ರು. ಆದರೆ ಬೆಂಗಳೂರಿಗೆ ಹೊರಟಿದ್ದ ದರ್ಶನ್ ಕೋರ್ಟ್ಗೆ ಶರಣಾಗುವ ಪ್ಲಾನ್ ಮಾಡಿಕೊಂಡಿದ್ದ. ತಮಿಳುನಾಡಿನಿಂದ ಚಾಮರಾಜನಗರದ ಮೂಲಕ ತನ್ನ ಜೀಪ್ ರ್ಯಾಂಗ್ಲರ್ ವಾಹನದಲ್ಲಿ ಹೊರಟಿದ್ದ. ಈ ದೃಶ್ಯ ಟೋಲ್ಗೇಟ್ ಸಿಸಿಟಿವಿಯಲ್ಲೂ ಸೆರೆಯಾಗಿತ್ತು. ಬೆಂಗಳೂರಿಗೆ ಎಂಟ್ರಿ ಆಗುತ್ತಲೇ ದರ್ಶನ್ನನ್ನ ಅರೆಸ್ಟ್ ಮಾಡಲು ಪೊಲೀಸರು ಕೂಡ ಕಾದು ಕುಳಿತಿದ್ರು. ಆದರೆ ಪೊಲೀಸರು ಕಾಯ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದ್ದೇ ತಡ ದರ್ಶನ್ ಕಾರು ಬದಲಾಯಿಸಿದ್ದ. ಇನೋವಾ ಕಾರಿಗೆ ಜಂಪ್ ಆಗಿದ್ದ. ನಟ ಧನ್ವೀರ್ ಕೂಡ ಪೊಲೀಸರಿಗೆ ತಪ್ಪು ಮಾಹಿತಿ ನೀಡುತ್ತಾ ದಾರಿ ತಪ್ಪಿಸುತ್ತಿದ್ದ. ಯಾವಾಗ ನೈಸ್ ರೋಡ್ನಲ್ಲಿ ಪೊಲೀಸರು ರ್ಯಾಂಗ್ಲರ್ ಜೀಪ್ ತಡೆದ್ರೋ ಆಗ್ಲೇ ಗೊತ್ತಾಗಿದ್ದು ದರ್ಶನ್ ಬೇರೆ ಕಾರಿಗೆ ಹತ್ತಿಕೊಂಡಿದ್ದಾನೆ ಅನ್ನುವುದು. ಬೆಂಗಳೂರಿನ ಹೊಸಕೆರೆಹಳ್ಳಿ ಫ್ಲಾಟ್ನಲ್ಲಿ ದರ್ಶನ್ ಬಂಧನ. ದರ್ಶನ್ ಬೇರೆ ಕಾರಿಗೆ ಶಿಫ್ಟ್ ಆಗಿರೋದು ಕನ್ಫರ್ಮ್ ಆಗ್ತಿದ್ದಂತೆ ಇನ್ಸ್ಪೆಕ್ಟರ್ ನಾಗೇಶ್ ತಮ್ಮ ಟೀಮ್ಗೆ ಬಂಧಿಸುವಂತೆ ಅಲರ್ಟ್ ಮಾಡಿದ್ರು. ಬೆಂಗಳೂರಿನ ಹೊಸಕೆರೆಹಳ್ಳಿಯಲ್ಲಿರೋ ಪತ್ನಿ ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ಪೊಲೀಸರು ಬಂಧಿಸಲು ಸಿದ್ಧರಾದರು. ಇನೋವಾ ಕಾರು ಅಪಾರ್ಟ್ಮೆಂಟ್ ಒಳಗೆ ಎಂಟ್ರಿ ಕೊಡ್ತಿದ್ದಂತೆ ದರ್ಶನ್ ಅನ್ನ ಅರೆಸ್ಟ್ ಮಾಡಿದ್ರು. ಪೊಲೀಸರು ಬಂಧಿಸುತ್ತಿದ್ದಂತೆ ದರ್ಶನ್ ಬಿಳಿ ಮಾಸ್ಕ್ ಧರಿಸಿ ಮುಖ ಮುಚ್ಚಿಕೊಂಡ್ರು. ದರ್ಶನ್ ಬಂಧಿಸಿ ಅನ್ನಪೂರ್ಣೇಶ್ವರಿ ಠಾಣೆಗೆ ಪೊಲೀಸರು ಕರೆತರ್ತಿದ್ರೆ ಪೊಲೀಸ್ ವಾಹನದ ಹಿಂದೆಯೇ ದರ್ಶನ್ ಸಹೋದರ ದಿನಕರ್ ತೂಗುದೀಪ ಬಂದ್ರು. ಖಾಸಗಿ ಕಾರಿನಲ್ಲಿ ದಿನಕರ್ ಮತ್ತು ನಟ ಧನ್ವೀರ್ ಇಬ್ಬರು ಆಗಮಿಸಿದ್ರು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಿಂದ ಹೊರಗೆ ಬರಲಿಲ್ಲ.
ಗಳಗಳನೆ ಅತ್ತ Pavithra Gowda ನಿವಾಸದಲ್ಲೇ ಬಂಧಿಸಿದ ಪೊಲೀಸರು. ಸುಪ್ರೀಂ ಕೋರ್ಟ್ ತೀರ್ಪು ಬಂದಾಗ RR ನಗರ ನಿವಾಸದಲ್ಲೇ ಇದ್ದ A1 Pavithra Gowda bail ರದ್ದಾಗಿದ್ದಕ್ಕೆ ಗಳಗಳನೆ ಕಣ್ಣೀರಿಟ್ಟಿದ್ರು. ಇನ್ನೇನು ಜೈಲಿಗೆ ಹೋಗೋದು ಫಿಕ್ಸ್ ಅಂತ ಗೊತ್ತಾಗ್ತಿದ್ದಂತೆ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋ ಜವಾಬ್ದಾರಿಯನ್ನ ಬೇರೆಯವರಿಗೆ ವಹಿಸಲು ಮುಂದಾಗಿದ್ರು. ಆದರೆ ಅಷ್ಟರಲ್ಲಾಗಲೇ ಪವಿತ್ರ ಮನೆ ಬಳಿ ಸೇರಿದ್ದ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಪವಿತ್ರಾಗೆ ಮನೆಯಿಂದ ಹೊರಹೋಗಲು ಬಿಟ್ಟಿಲ್ಲ. RR ನಗರದ ನಿವಾಸದಿಂದಲೇ ಪವಿತ್ರ ಬಂಧಿಸಿ ಪೊಲೀಸರು ಕರೆದೊಯ್ದರು. ಚಿತ್ರದುರ್ಗದಲ್ಲಿ A7 Anukumar ಬಂಧನ, ತಾಯಿ ಕಣ್ಣೀರು. ರೇಣುಕಾಸ್ವಾಮಿ ಕೊಲೆ ಕೇಸ್ನ A7 ಅನುಕುಮಾರ್ನನ್ನ ಪೊಲೀಸರು ಚಿತ್ರದುರ್ಗದಲ್ಲೇ ಬಂಧಿಸಿದ್ರು. ಈ ವೇಳೆ ಅನುಕುಮಾರ್ ತಾಯಿ ಜಯಮ್ಮ ನೋವಿನಲ್ಲಿ ಕಣ್ಣೀರಿಟ್ರು. ಇನ್ನು A6 ಆರೋಪಿ ಜಗದೀಶ್ನನ್ನು ಚಿತ್ರದುರ್ಗದ ಮನೆಯಿಂದಲೇ ಬಂಧಿಸಲಾಗಿದೆ. ಮೈಸೂರಿನ ದರ್ಶನ್ ಫಾರ್ಮ್ ಹೌಸ್ನಲ್ಲಿ A11 ನಾಗರಾಜನನ್ನ ಬಂಧಿಸಲಾಗಿದೆ. ಬೆಂಗಳೂರಿನ ಗಿರಿನಗರದ ನಿವಾಸದಲ್ಲಿದ್ದ A14 ಪ್ರದೋಷ್ನನ್ನ ಖಾಕಿ ಲಾಕ್ ಮಾಡಿದೆ. ಜಾಮೀನು ರದ್ದಾದ 7 ಆರೋಪಿಗಳನ್ನು ಬಂಧಿಸಲು ಪೊಲೀಸರು ಭಾರಿ ತಯಾರಿಯನ್ನೇ ನಡೆಸಿದ್ರು. 7 ಮಂದಿ ಆರೋಪಿಗಳನ್ನು ಬಂಧಿಸಲು 7 ಪೊಲೀಸ್ ಠಾಣೆಗಳ ಇನ್ಸ್ಪೆಕ್ಟರ್ಗಳ ಟೀಮ್ಗಳನ್ನು ರಚನೆ ಮಾಡಲಾಗಿತ್ತು. ಗೋವಿಂದರಾಜನಗರ, ವಿಜಯನಗರ, ಕಾಮಾಕ್ಷಿಪಾಳ್ಯ, ಚಂದ್ರ ಲೇಔಟ್, ಬಸವೇಶ್ವರ ನಗರ, ರಾಜರಾಜೇಶ್ವರಿ ನಗರ, ಅನ್ನಪೂರ್ಣೇಶ್ವರಿ ನಗರ ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ತಂಡಗಳ ರಚನೆ ಮಾಡಲಾಗಿತ್ತು. ಚಿತ್ರದುರ್ಗ, ಮೈಸೂರು, ಬೆಂಗಳೂರಿನಲ್ಲಿ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ರು. ಲಕ್ಷ್ಮಣ್ ಪೊಲೀಸರಿಗೆ ಶರಣಾಗಿದ್ದಾನೆ. ಈಗ ದರ್ಶನ್, ಪವಿತ್ರ, ನಾಗರಾಜ್, ಪ್ರದೋಷ್ ಮತ್ತು ಲಕ್ಷ್ಮಣ್ನನ್ನ ಪೊಲೀಸರು ಜಡ್ಜ್ ನಿವಾಸಕ್ಕೆ ಹಾಜರುಪಡಿಸಿದ್ದಾರೆ. 5 ಜೈಲು ಪಾಲಾಗಿದ್ದಾರೆ. ನಾಳೆ A6 ಮತ್ತು A7 Jagadish ಮತ್ತು ಅನುಕುಮಾರ್ನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ. Bureau report, TV9.